ನಮ್ಮ ಕಾಂತರಾಜ್ ವರದಿಯನ್ನು ಜಾರಿ ಮಾಡಿ ಅಂತ ತಾವು ಈ ಸಮಾವೇಶನ ಹಮ್ಮಿಕೊಂಡಿದ್ರೆ ಅದಕ್ಕೆ ನನ್ನ ಬೆಂಬಲವನ್ನು ಸೂಚಿಸ್ತೀನಿ. ಅದ್ರ ಜೊತೆಯಲ್ಲಿ ನಮಗೆಲ್ಲ ಭಾಳ ಜನ ನೋಡಿದ್ರೆ, ಜನ ಸಾಗರ ನೋಡಿದ್ರೆ ಇದಕ್ಕಿಂತ ಮೂರು ಪಟ್ಟು ಜನ ಆಚೆ ನಿಂತವ್ರೆ. ಜೈಕಲ್ ಟ್ರಾಫಿಕ್ ಜಾಮ್ ಆಗಿ ಮೂರು ಪಟ್ಟು ಜನ ಆಚೆ ನಿಂತವ್ರೆ. ಹಾಗಾಗಿ ನಾನು ಹೆಚ್ಚಾಗಿ ಮಾತಾಡೋಗಲ್ಲ. ಮನೆಯ ನಮ್ಮ ನಾಯಕರಾದಂಥ ಉಪಮುಖ್ಯಮಂತ್ರಿ ಆದಂಥ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರಲ್ಲಿ ಬೇರೆ ಕಾರ್ಯಕ್ರಮ ಹೋಗೋದ ಹಿನ್ನೆಲೆಯಲ್ಲಿ ನಾನು ಅವ್ರ ಜೊತೆ ಹೋಗ್ಬೇಕಾಗಿದ್ದ ಕಾರಣಕ್ಕೆ ನಾನು ಹೆಚ್ಚಾಗಿ ಮಾತಾಡೋಗಲ್ಲ. ತಮಗೆಲ್ಲ ಗೊತ್ತೇ ಇದ್ದಂಗೆ ನಮ್ಮ ಸರ್ಕಾರ ಬಂದು ಎಂಟೂವರೆ ತಿಂಗಳು ಎಂಟೂವರೆ ತಿಂಗಳಾಗಿದೆ. ನಮ್ಮ ಸರ್ಕಾರ ಬಂದಾದಮೇಲೆ ತಮಗೆಲ್ಲ ಗೊತ್ತೇ ಇದ್ದಂಗೆ ಬಡವ್ರ ಬಗ್ಗೆ ಕಾರ್ಯಕ್ರಮ ಕೊಡ್ತಾ ಇರೋದು ತಮಗೆಲ್ಲ ಗೊತ್ತಿರೋದೇ ವಿಚಾರ. ತಮಗೆಲ್ಲ ಗೊತ್ತೇ ಇದ್ದಂಗೆ ನಮ್ಮ ಸರ್ಕಾರ ಚುನಾವಣೆ ಟೈಮಲ್ಲಿ ಐದು ಗ್ಯಾರಂಟಿಯನ್ನು ನಾವು ಘೋಷಣೆ ಮಾಡಿದ್ವಿ. ಐದು ಗ್ಯಾರಂಟಿನೂ ನಾವು ಅದು ಇಂಪ್ಲಿಮೆಂಟನ್ನು ಐದು ಗ್ಯಾರಂಟಿನೂ ಸರ್ಕಾರ ಬಂದು ಹದಿನೈದು ದಿನದಲ್ಲಿ ಯಾ ಮ ಜಾರಿಯನ್ನು ಮಾಡಿದ್ರಿ. ವಿರೋಧ ಪಕ್ಷದವರು ಯಾವ ಕಾರಣಕ್ಕೆ ಈ ಕಾರ್ಯಕ್ರಮನ ಜಾರಿ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂದರು, ನಾವು ಈಗ ಐದು ಕಾರ್ಯಕ್ರಮ ಜಾರಿ ಮಾಡಿ ಅದ್ರ ಜೊತೆಯಲ್ಲಿ ನಾವು ಯಾವತ್ತೂ ಚುನಾವಣೆಯಲ್ಲಿ ನಾವು ಘೋಷಣೆ ಮಾಡಿಲ್ಲ. ಇನ್ನು ನನ್ನ ಅನಿಸಿಕೆ ಅದು ಐದು ಗ್ಯಾರಂಟಿ ಜೊತೆ ಆರನೇ ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಇರೋದು siddaramaiah ಮುಖ್ಯಮಂತ್ರಿ siddaramaiah ಅವರದು ಬಡೂರ್ ಪರ ಅಂತ ಇನ್ನೊಂದು ಬಾರಿ ಅವರು ಸಾಬೀತುಪಡಿಸಿದ್ದಾರೆ. ಅದು ಐದನೇ ಆರನೇ ಗ್ಯಾರಂಟಿ ಯಾವುದಂದ್ರೆ ತಮಗೆಲ್ಲ ಗೊತ್ತೇ ಇದ್ದಂಗೆ ಸ್ಲಮ್ ಬೋರ್ಡಲ್ಲಿ ರಾಜೀವ್ ಗಾಂಧಿ ಎ ಎಚ್ ಪಿಯಲ್ಲಿ ಎರಡ್ ಸಾವಿರದ ಹದಿನೈದಿಂದ ಹಿಡ್ಕೊಂಡು ಎರಡ್ ಸಾವಿರದ ಇಪ್ಪತ್ತ್ಮೂರವರೆಗೂ ಒಂದ್ ಮನೆ ಕೊಡೋಕ್ಕೂ ಸಾಧ್ಯ ಆಗಲಿಲ್ಲ. ಸ್ಲಮ್ ಬೋರ್ಡಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು, ರಾಜೀವ್ ಗಾಂಧಿ ಎ ಎಚ್ ಪಿ ಸ್ಕೀಮಲ್ಲಿ ಐವತ್ಮೂರು ಸಾವಿರದ ಆರುನೂರ ಎಂಬತ್ತು ಮನೆಗಳು ಒಂದು ಮನೆ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ. ಆ ಸ್ಯಾಂಕ್ಷನ್ ಮಾಡಿದ್ದು ನಮ್ಮ ಸರ್ಕಾರ ಇರುವಾಗನೇ, ಮನೆ ನನ್ನ ನಾಯಕರಾದಂಥ siddaramaiah ಅವರು ಮುಖ್ಯಮಂತ್ರಿ ಇರೋ ಟೈಮಲ್ಲೇ ಎರಡ್ ಸಾವಿರದ ಹದಿನಾರಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿದ್ದು. ಈ ಬಿ ಜೆ ಪಿ ನಾಲ್ಕು ವರ್ಷದಲ್ಲಿ ಅವರು ಒಂದು ಮ ಸ್ಯಾಂಕ್ಷನ್ ಒಂದು ಮನೆಯೂ ಸ್ಯಾಂಕ್ಷನ್ ಮಾಡೋಕ್ಕಾಗಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ನಮ್ಮ ಪಕ್ಷ ವತಿಯಿಂದ ನನ್ನ ಮಂತ್ರಿ ಮಾಡಿದಾದ್ಮೇಲೆ, ವಸತಿ ಮಂತ್ರಿ ಮಾಡ್ದಾದ್ಮೇಲೆ ನಾನು ಹತ್ತಾರು ಬಾರಿ ಅಧಿಕಾರಿಗಳು ಸಭೆ ಮಾಡಿ ನನ್ನ ಮಾನ್ಯ ಮುಖ್ಯಮಂತ್ರಿಗೂ ಉಪಮುಖ್ಯಮಂತ್ರಿ ಗಮನಕ್ಕೆ ತಂದು, ಇಲ್ಲ ಸರ್ ಬಡವ್ರಿಗೆ ಅನ್ಯಾಯ ಆಗಿದೆ, ಒಂದು ಮನೆ ಅವ್ರು ಕೊಡೋಕ್ಕೆ ಸಾಧ್ಯ ಆಗಿಲ್ಲ, ಜನ ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಜನ ಬೀದಿದಲ್ಲಿದ್ದಾರಂತ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ಉಪಮುಖ್ಯಮಂತ್ರಿ ಗಮನಕ್ಕೆ ತಂದಾದ್ಮೇಲೆ ನಾವು ಇದು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿಲ್ಲ, ಏನು ಸಣ್ಣ ಅಮೌಂಟ್ ಇಲ್ಲ. ಈಗ ತಮಗೆಲ್ಲ ಗೊತ್ತೇ ಇದ್ದಂಗೆ ಐದು ಗ್ಯಾರಂಟಿ ಜಾರಿ ಮಾಡಬೇಕಾದ್ರೆ ಕನಿಷ್ಠ ಈ ವರ್ಷದಲ್ಲಿ ಆರು ತಿಂಗಳಲ್ಲಿ ಮೂವತ್ತೆಂಟು ಸಾವಿರ ಕೋಟಿ ಆಗಿದೆ. ಈ ಬರೋ ವರ್ಷದಲ್ಲಿ ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಚಿಲ್ಲರೆ ಆಗ್ತದೆ ಇದು ಐದು ಗ್ಯಾರಂಟಿಗಳಿಗೆ ನಾವು ಇಂಪ್ಲಿಮೆಂಟ್ ಮಾಡೋಕ್ಕೆ. ಅದ್ರ ಜೊತೆಯಲ್ಲಿ ಎಂಟು ಸಾವಿರ ಕೋಟಿ ಕೊಡೋಕ್ಕೆ ಸಾಧ್ಯ ಹಿಂಗೆ ಅಂತೇಳಿ ಸಾಧ್ಯ ಹೇಗೆ? ಹಾಗಾಗಿ ನಾನು ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದಕ್ಕೆ ಅವ್ರು ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದಕ್ಕೆ ಹತ್ತಾರು ಬಾರಿ ಅಧಿಕಾರಿಗಳು ಸಭೆನ ಮಾಡಿ, ಇಲ್ಲ ಬಡವ್ರು ಕಷ್ಟದಲ್ಲಿದ್ದಾರೆ, ಮನೆ ಕೊಡ್ಬೇಕಾಗ್ತದ ಅವ್ರಿಗೆ ಅಂತ ಹೇಳ್ಬಿಟ್ಟು ಮೊನ್ನೆ ನಮ್ಮ ಮುಖ್ಯಮಂತ್ರಿ ಆಗ siddaramaiah ಅವ್ರು ತೀರ್ಮಾನ ತಗೊಂಡು, ಇಲ್ಲ ಬಡವ್ರಿಗೆ ನಮ್ಮ ಮನೆ ಕಟ್ ಕೊಡ್ಬೇಕಾಗ್ತದೆ ಅಂತ ಹೇಳ್ಬಿಟ್ಟು ನನ್ನ ಸೂಚನೆ ಕೊಟ್ಟು, ಬರೇ ಬಡವ್ರು ಏನ್ ನಾಲ್ಕೂವರೆ ಲಕ್ಷ ಒಂದ್ ಮನೆ ಕಟ್ಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಅಂದ್ರೆ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಆಮೇಲೆ ಹಾಕೊಂತೀನಿ, ರಾಜ್ಯ ಸರ್ಕಾರದಿಂದ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಜನರಲ್ ಕೊಡ್ತೀವಿ, ಎಸ್ ಸಿ ಎಸ್ ಟಿ ಇದ್ರೆ ಒಂದೂವರೆ ಲಕ್ಷ ಕೊಡ್ತೀವಿ, ಒಟ್ಟಾಗಿ ಮೂರು ಲಕ್ಷ. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದ್ರೆ ನಾಲ್ಕೂವರೆ ಲಕ್ಷ ರೂಪಾಯಿ ಬಡವ್ರು ಕೊಡ್ಬೇಕಾಗ್ತದೆ. ಬಡವ್ರು ಎಲ್ಲಿಂದ ಕೊಡಕ್ ಸಾಧ್ಯ? ನಾಲ್ಕೂವರೆ ಲಕ್ಷ ನಾಲ್ಕೂವರೆ ಲಕ್ಷ ಕೊಡಕ್ ಸಾಧ್ಯನಾ? ಹಾಗಾಗಿ ಒಂದ್ ಮನೆನೂ ಎಂಟು ವರ್ಷದಿಂದನೂ ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿ ಕ್ಯಾಬಿನೆಟ್ ಅಲ್ಲಿ ತಂದು ಅದು ಅಪ್ರೂವ್ ಮಾಡಿ, ಇಲ್ಲ ಬಡವ್ರು ಬರೀ ಒಂದ್ ಲಕ್ಷ ಕಟ್ಲಿ, ಮಿಕ್ಕಿದ ಸರ್ಕಾರ ವತಿಯಿಂದ ಐದ್ ಲಕ್ಷ ಕಟ್ಟುವ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟು ಈ ವರ್ಷ ಒಳಗಡೆ ಎರಡ್ ಲಕ್ಷದ ಮೂವತ್ತೆಂಟು ಸಾವಿರ ಮನೆಗಳು ಕೊಡ್ಬೇಕಂತ ಸೂಚನೆ ಕೊಟ್ಟಿದ್ದಾರೆ. ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ. ಹಾಗಾಗಿ ಬರೋ ತಿಂಗಳು ಫೆಬ್ರವರಿಲಿ ಇಪ್ಪತ್ನಾಲ್ಕನೇ ತಾರೀಕಿಗೆ ಇಪ್ಪತ್ನಾಲ್ಕನೇ ತಾರೀಕಿಗೆ ನಾವು ಕನಿಷ್ಠ ಮೂವತ್ತು ಐದು ಸಾವಿರ ಮೂವತ್ತಾರು ಸಾವಿರ ಮನೆಗಳನ್ನ ಬಡವರಿಗೆ ನಾವು ಹಂಚ್ತಾ ಇದ್ದೀವಿ. ಮೂವತ್ತ ಆರು ಸಾವಿರ ಮನೆ ಅಂದ್ರೆ ಯಾರೂ ಮಾಡಕ್ ಸಾಧ್ಯ ಆಗಿಲ್ಲ. ಅಂದ್ರೆ ನಾವು ಕಾಂಗ್ರೆಸ್ ಪಕ್ಷ ಮಾನ್ಯ siddaramaiah ಮುಖ್ಯಮಂತ್ರಿಯವರು ಬಡವ್ರ ಬಗ್ಗೆ ಕಾಳಜಿ ತೆಗೆದಿದ್ದು ಆರನೇ ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ನಿಮ್ಮಲ್ಲಿ ನಾನು ಕೈ ಜೋಡಿಸಿದೆ ಇಷ್ಟೇ ಮನವಿ ಮಾಡ್ಕೊಳ್ಳೋದು, ಈ ರಾಜ್ಯ ಈ ದೇಶ ಉಳಿಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು. ಬರೋದ್ ಎರಡು ಮೂರು ತಿಂಗಳಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಬರ್ತದೆ, ಲೋಕಸಭಾ ಚುನಾವಣೆ ಬರ್ತದೆ. ತಾವು ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕದಲ್ಲಿ ಕನಿಷ್ಠ ಇಪ್ಪತ್ತೈದು ಲೋಕಸಭಾ ಸೀಟನ್ನ ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ಸ್ಕೊಡ್ಬೇಕಂತ ನಿಮ್ಮಲ್ಲಿ ಕೈ ಜೋಡಿಸ್ ಮನವಿಯನ್ನ ಮಾಡ್ಕೊಂಡು, ನಾವು ಯಾವತ್ತಿದ್ರು ಬಡವ್ರ ಪರವಾಗಿ ಎಲ್ಲ ಸಮಾಜದವರೆಗೂ ಯಾವ್ದನ್ನ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷಕ್ಕೆ ಜಾತಿ ಅಂತ ಇಲ್ಲ, ಎಲ್ಲ ಪಕ್ಷದವರೆಗೂ ಅವ್ರಿಗೆ ಜೊತೆ ತಗೊಂಡು ಹೋಗ್ಬೇಕಾದ್ರೆ ಅದು ಒಂದೇ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ತಾವು ಇತಿಹಾಸ ತೆಗೀರಿ, ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ಯಾವಾಗ ಚುನಾವಣೆ ಬಂದಿದೆ, ಯಾವ ಯಾವ ಚುನಾವಣೆ ಪ್ರಚಾರಕ್ಕೆ ಹೋಗಿದೆ, ಅವಾಗ ಜನಗಳ ಮಧ್ಯೆ ಹೋದ್ರೆ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಜನಗಳಿಗೆ ಮತ ಕೇಳ್ತೀವಿ. ನಾವು ಇಂಥ ಸಾಧನೆಯನ್ನ ಮಾಡಿದೀವಿ, ಇನ್ ಮುಂದೆ ನಾವು ಹಿಂಗ್ ಮಾಡ್ತೀವಂತ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. ಬಿಜೆಪಿ ಅವ್ರ ಹಂಗಲ್ಲ, ಜ ಹಿಂದೆ ಬರೇ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಜಾತಿ ಪಟ್ಟನ ಕಟ್ಟಿ ಅವ್ರು ರಾಜಕೀಯನ ಮಾಡ್ತಾ ಇದ್ದಾರೆ. ಹಾಗಾಗಿ ಬಿಜೆಪಿಯಲ್ಲಿ ಯಾವುದು ಅಭಿವೃದ್ಧಿ ಮಾಡಿದ್ರೆ ಸಾಧನೆ ಮಾಡಿದ್ರೆ ಯಾವುದು ಉದಾಹರಣೆ ಇಲ್ಲ ಅವ್ರಿಗೆ. ನಮ್ಮಲ್ಲಿ ಬಹಳಷ್ಟು ಉದಾಹರಣೆಗಳು ಇದೆ, ನಾವ್ ಏನೇನ್ ಮಾಡ್ತೀವಿ ಮುಂದೆ ಏನ್ ಮಾಡ್ತೀವಿ ಅಂತ. ಯಾವತ್ತಿದ್ರೆ ಕಾಂಗ್ರೆಸ್ ಪಕ್ಷ ಜನಪರ ಪ್ರಕಾರ, ಆಮೇಲೆ ಎಲ್ಲಾ ಸಮಾಜದ ವರ್ಗವ್ರಿಗೆ ಯಾವ್ದನ್ನ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಾ ಹೆಚ್ಚಿನ ನಿಮ್ ಸಮಯ ತಗೊಳ್ಳಲ್ಲ. ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಮಾತಾಡ್ಬೇಕಾಗ್ತದೆ. ಹಾಗಾಗಿ ನಾನು ಹೆಚ್ಚಿನ ಸಮಯ ತಗೊಳ್ಳಲ್ಲ ತಮ್ಮದು. ಹಾಗಾಗಿ ನನಗೆ ಎರಡು ಮಾತಾಡಕ್ಕೆ ಅವಕಾಶ ಕೊಡಿ. ತಮಗೆಲ್ಲ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ siddaramaiah.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.